ಹಾಯ್, ಹಲೋ, ನಮಸ್ಕಾರ. Welcome back to another vlog. ಈ ವ್ಲಾಗ್ ಸುರಕ್ಷಾದ ರಿಸೆಪ್ಷನ್ ಐತಿ. ಸೊ ನೋಡ್ರಿ, ಎಲ್ಲರಿಗೂ ಹೆಂಗೆ ಅನ್ಸಾತೈತಿ, ನಾವೆಲ್ಲ ಮಜಾ ಮಾಡತ್ತೀವಿ ಫ್ಯಾಮಿಲಿನಾಗ. ನಮ್ಮ ಕಸಿನ್ಸ್, ಎಲ್ಲ ರಿಲೇಟಿವ್ಸ್ಗೂ ಇದ್ರೊಳಗೆ ನಿಮ್ಗೆ ತೋರ್ಸಾತೇನೆ ನಾನು. ನೋಡಿ ಮಜಾ ಮಾಡ್ರಿ. ಇದು ನಂದು ರಿಸೆಪ್ಷನ್ ಲುಕ್ ಆಗಿತ್ತು. ಆ್ಯಕ್ಚುಲಿ ಇದು ನನ್ನ ಮದ್ವೆ ಒಳಗಿನ ಸಾರಿ. ಕಾರ್ಯಾಲಯ ಫಸ್ಟ್ ಎಂಟ್ರಿ ಆಗುವಾಗ ಈ ಸಾರಿಯಿಂದನೇ ಎಂಟ್ರಿ ಆಗಿದ್ನಿ. ಹೆಂಗೈತಿ ನನ್ನ ಸಾರಿ ಆ್ಯಂಡ್ ಲುಕ್, ಕಮೆಂಟ್ ಮಾಡಿ ತಿಳಿಸ್ರಿ.
ಹಾ, ಇಲ್ಲೇ ನಿಲ್ರಿ ನೀವು.
ಇವರ ಸುರಕ್ಷಾ ಅವ್ರ ಮಮ್ಮಿ ಆ್ಯಂಡ್ ನಮ್ಮರು. ಈ ವಿಡಿಯೋ ಒಳಗೆ ಎಲ್ಲರೂ ನಮ್ಮ ಕಸಿನ್ಸ್, ಭಾಬಿಗಳ, ಅಕ್ಕಗಳು ಅದಾರ. ಈ ವಿಡಿಯೋ ಮಾಡುವಾಗ ನಂಗೆ ನಮ್ಮ ಮತ್ತೊಬ್ಬ ಅತ್ತೆನ ಮಗಳ ಸ್ಮಿತಾಕ್ಕ ಅಂತದಾಳ. ಆಕಿ ತೀರ್ಕೊಂಡಾಳ ಈಗ 1.5 ವರ್ಷ ಆತ, 1.5 2 ವರ್ಷ ಆಗಿ ಬಂತ. ಆಕಿಗೆ ಭಾಳ ಮಿಸ್ ಮಾಡಾತೇನಿ ನಾನು. ಎಲ್ಲರೂ ಅದಾರ, ಬಟ್ ಆಕಿನ ಪ್ರೆಸೆನ್ಸ್ ಭಾಳ ಮಿಸ್ ಆಗತೈತಿ. ನೋಡ್ರಿ, ನಮ್ಮ ಕಿರಣ್ ಅಂದ್ರೆ ನಮ್ಮ ಅಣ್ಣನ ವೈಫ್ ಭಾಬಿ ಎಷ್ಟು ಚಂದ ರೆಡಿ ಆಗ್ಯಾಳ ಅಂತಂದ್ರೆ, ಈಗ ನೋಡ ಕ್ಯೂಟಿ.
ಹಾಯ್ ಮೇಡಮ್.
ಇವ್ರ ನಮ್ಮ ದೀಪಾಲಿ ಭಾಬಿ. ಆಮೇಲೆ ಅಲ್ಲಿ ನಮ್ಮ ದೀಪಕ್ಕ, ನಮ್ಮ ಅತ್ಯಾರಿನ ಮಗಳ, ಈ ಗಡಿಂಗ್ಲಸ್ ಅತ್ಯಾರಿನ ಮಗಳ. ಆಮೇಲೆ ಸುರಕ್ಷಾ ಅವ್ರ ಮಾಮಿ ಆ್ಯಂಡ್ ಅಲ್ಲಿ ನಮ್ಮ ಮಮ್ಮಿ. ಇಲ್ಲೇ ಎಲ್ಲ ಸಾಲಿಗಳ ಕೂಡಿ, ತಮ್ಮಗಳು ಕೂಡಿ ರೋಹನ್ ಅಂದ್ರೆ ಸುರಕ್ಷನ್ ಹಸ್ಬೆಂಡ್ ರೋಹನ್ ಅಂದ ಶೂಸ್ ತೊಗೊಂಡಾರ. ರೊಕ್ಕ ಕಲೆಕ್ಟ್ ಮಾಡ್ಕೊಳತ್ತಾರ ಇಲ್ಲಿ.
सांगितलं मी, मामाने तुमच्या सांगितलं की नाही, नाही, तुमच्या घरात.
ರಿಸೆಪ್ಷನ್ ಆದಮೇಲೆ ಒಂದು ಸ್ವಲ್ಪ ಫೋಟೋ ಸೆಷನ್ ಬೇಕಲ್ಲ ನಮಗೆ. ಆಮೇಲೆ ನಮ್ದು ಒಂದು ಸ್ವಲ್ಪ ಅದಿತಿನ ಫಾರ್ಮಲ್ ಫೋಟೋಸ್ ತಗೊಳತ್ತಿದ್ವಿ ನಾವು, ಮುಂದೆ ಬೇಕಲ್ಲ ಅದಕ್ಕೆ. ಆ್ಯಂಡ್ ಕಿರಣ್ ಮತ್ತು ನನ್ನ photo and with some cousins. ಇಲ್ಲೇ ಅದಾರ ನೋಡ್ರಿ, ಕಿರಣ್ ಅದಾಳ, ಅಶ್ವಿನ್ ಅದಾಳ, ಸುಖಿ ಅದಾಳ, ಅದಿತಿ ಆ್ಯಂಡ್ ಮೀ ಆ್ಯಂಡ್ ಆರು. ಇದ್ರಾಗ ಫುಲ್ ಪಾಟೀಲ್ ಫ್ಯಾಮಿಲಿ ಐತಿ.
ಸುರಕ್ಷಾ ಮದುವೆ ಆತೀನಿ ಮತ್ತೆ ಯಾರು next, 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 next cone?
ಪ್ರಸಾದ ಆಲ್ರೆಡಿ ಫಿಕ್ಸ್ ಐತಿ ಈಗ ಒಂದು. ನೆಕ್ಸ್ಟ್, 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 ನೆಕ್ಸ್ಟ್ ಅಂತಂದ್ರೆ ಇಲ್ಲಿ ಮೂರು ಜನ ಅದಾರ.
ತೇಜುಂದ.
ಹಾ.
ನಡುವಿನ ಫಸ್ಟ್.
ಒಂದು ಹುಡುಗಿ ಸಾಡಿ ಉಟ್ಕೊಂಡಾಳ, ಚಂದ ಕಾಣೆ ಕಾಣತ್ತಾಳ ಇವತ್ತು.
ನಂದ ಅಂತ ಹೇಳ್ತಾಳ.
ಅಂದ್ರೆ ಅದೇ.
ಒಂದಾತು, ಎರಡು, ಪ್ರಸಾದ, ಮೂರನೇ.
Yes.
ಸುರಕ್ಷಾ ಮೂರನೇದ್ ನಂದ್ ಅಂತ ಹೇಳಿ.
ಈಗ ನಮ್ದ್ರಾಗ ಮುಗೀತು ಪ್ರಸಾದ.
ಪ್ರೀತಿದ ಆತಂದ್ರ ಆತೇನ್ ಲೌಕರ.
ಹಾ, ಪ್ರೀತಿದಾತಂದ್ರ ಆಗ್ತೈತಿ. ಆಮೇಲೆ ಪ್ರಸಾದ್ ಆದ್ಮೇಲೆ ನಮ್ಮಲ್ಲಿ ಮತ್ತೆ ಮುಗಿತಲ್ಲ ಎಲ್ಲ ಫಂಕ್ಷನ್. ಆಮೇಲೆ ಮೌಶನ್ ಮನ್ಯಾಗ ಚಲೋ ಅದ. ಧೂಮ್ ಧಡಕ ವರ್ಷ ಒಂದೊಂದು ಧೂಮ್ ಧಡಕ. ಅಲ್ಲೇ ಅದ್ ಆ ಕಡೆ ಒಂದು ಧೂಮ್ ಅಂದ್ರೆ ಈ ಕಡೆ ಧಡಕ ಆಗ್ತೈತಿ, ಮತ್ತೊಂದು ಧಡಕ. ಆಮೇಲೆ ಮತ್ತೆ ಇನ್ ಬಿಟ್ವೀನ್ ಸುಖಿ ರಾಣಿ, ತೇಜು. ಏನು PG ಎಲ್ಲ ಮುಗಿತಾವ.
ರಿಸೆಪ್ಷನ್ ಮುಗಿಸ್ಕೊಂಡು ಬಂದ್ವಿ, ಎಲ್ಲರೂ ಕಸಿನ್ಸ್ ಲೂಡೋ ಆಡತ್ತೀವಿ. ಆ್ಯಂಡ್ ಇಲ್ಲಿ ಮಮ್ಮಿ ಮತ್ತು ದಾದಾ, ಅಯಾನ್ಶ್ ಡಾಕ್ಟರ್ ಡಾಕ್ಟರ್ ಆಡತ್ತಾರ.
Pooja.
ಇಂಜೆಕ್ಷನ್ ಇತ್ತ झोपतो मी आता. ए पिल्लू, थांब की गं. काय अगं बाई.
दोन वेळा इंजेक्शन आणि गोळी मात्र एकच.
ಒಣ ಬೇಳೆ ತರ ಹಚ್ಚಲೇನು?
ಅಲ್ಲಿ ಆರಾಮ್.
ಇಲ್ಲ, ಅಲ್ಲಿ ಈಗ ಅಲ್ಲಿ ಹೋಗಿ ತಿನ್ನುತ್ತ ಒಣ ಬೇಳೆ ಇಲ್ಲೇ ಒಂದು ಇದನ್ನ ತಿನ್ಕೊತದ್ದು ರೊಟ್ಟಿ ಮತ್ತು ಇದು ಜುನ್ಕ ತಿನ್ನೋಣ. ಆ ಬಟ್ನೆ ತಗೋ ಈಗ.
ಡಾಕ್ಟರ್ ಸುಖಿ ಮೇಡಮ್ ಪಪ್ಪಾರಿಗೆ ಡ್ರೆಸ್ಸಿಂಗ್ ಮಾಡತ್ತಾರೆ. And Aditi helping her. ಆಕಿ ನರ್ಸ್.
ಜಲ್ದಿ ತಗೋ, ಜೋರ್ಲೆ.
पप्पा, ती डॉक्टर आहे, तिला माहिती आहे करताय सगळे, तुम्ही कशालाही करायला.
ರಾಜೇಶ್ ಹೇಳಿದಾರೆ, ಇನ್ನೂ ಅರ್ಧ ಇದ್ದಾಳೆ ಆಕೆ.
ಅದ ಈಗ ಇದೆಲ್ಲ ಇಂಟರ್ನ್ಶಿಪ್ನಾಗ ಮಾಡೋದಿರ್ತೈತಿ.
ಅದ್ರಾಗ ಕಲಿಸ್ತಾರಲ್ಲ ಹೆಂಗ್ ಡ್ರೆಸ್ಸಿಂಗ್ ಮಾಡಬೇಕು ಅಂತೆಲ್ಲ.
ಎಲ್ಲನ ಕಲಿಸ್ತಾರೆ ಇವ್ರಿಗೆ.
ಹೆಂಗ್ ಹಿಡಿಬೇಕು ಚಾಕು, ಎಲ್ಲರ ಬಿಟ್ಟಿಗೆ ಅಂತ ಡ್ರೆಸ್ಸಿಂಗ್ ಮಾಡೋದು ನೈಸು.
ಟೈಟ್ ಆಕಿನು.
ಹಾಕ್ತೀನಿ ಟೈಟ್, ಅದು ಏನು ಅನ್ಸಂಗಿಲ್ಲ.
ಈಗ ನೀವು ನಿಮ್ಗೆ ಮಾಡಕ್ಕೆ ಕೊಡಂಗಿಲ್ಲ ಏನು?
ಈಗ ಹಿಂಗ ಒಂದ್ ನಾಲ್ಕೈದು ಇಂಟರ್ನ್ಸ್ ಮಾಡ್ಸಕ ಅವ್ರಿಗೆ ಕೆಲಸ ಕಮ್ಮಿ ಆಗ್ಲಂಗ ನಮಗೆ ಹಚ್ಚಿರ್ತಾರೆ.
ಹಾಂ.
ನೀ ರೊಕ್ಕ ಕೊಡ್ಬೇಕಾ ನಂಗೆ?
ನಾ ರೀ.
ಹೌದು, ಮತ್ತೆ ಇದು ನಿಂಗೆ ಎಕ್ಸ್ಪೀರಿಯನ್ಸ್ ನಾ ಕಲ್ಸ ಹೇಳ.
ಆದಷ್ಟು ಕಟ್ ಮಾಡ್ತೀನಿ.
ಬೇಡ ಅದು, ಇರ್ಲಿ ಇರ್ಲಿ.
ಈ ಒಂದ ಮಿನಿಟ್ ನೀನು ಹೇಳ್ತಾನೆ.
ಇದು ವ್ಲಾಗ್ ನೀವೆಲ್ಲರೂ ಎಂಜಾಯ್ ಮಾಡೀರಿ ಅಂತ ಅನ್ಕೊತೀನಿ. ಎಂಜಾಯ್ ಮಾಡಿದ್ರೆ ಕಮೆಂಟ್ ಮಾಡಿರಿ, ಆಮೇಲೆ ಲೈಕ್, ಶೇರ್ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದು ಮರಿಬೇಡ್ರಿ.